RCB ಗೆದ್ದ ಮೇಲೆ ನಾಯಕ ಜಿತೇಶ್ ಶರ್ಮ ಹೇಳಿದ್ದೇನು ನಾನು ನಿಮಗೆ ತಿಳಿಸ್ಕೊಡ್ತೀನಿ ಬನ್ನಿ. ವಿರಾಟ್ ಕೊಹ್ಲಿ ಅವರ ಬಗ್ಗೆ ಮಾತಾಡಿದ್ದಾರೆ. ipl 2025 ಬೆಂಕಿ ಮ್ಯಾಚ್ ಮುಕ್ತಾಯವಾಗಿದೆ. Jitesh Sharma as a captain ಆಗಿ ಪಂದ್ಯವನ್ನು ಗೆಲ್ಲಿಸಿದ್ದಾರೆ. ಲಾಸ್ಟ್ ಮ್ಯಾಚು ಕೂಡ ಇದೇ ಥರ ಇತ್ತು, ಆದರೆ ಸೋಲಿಸಿದ್ರು. ಈ ಸಲ ಗೆಲ್ಲಿಸಿ ಕೊಟ್ಟಿದ್ದಾರೆ ಗುರು. ಬೆಂಕಿಯಾಗಿ ಆಡಿದ್ರು, ನನಗಂತೂ ಸಖತ್ ಖುಷಿ ಆಯಿತು. ಗೆದ್ದ ನಂತರ ಜಿತೇಶ್ ಶರ್ಮಾ ಹೇಳಿದ್ದೇನಪ್ಪ ಅಂದರೆ, ಈ ಒಂದು ವಿಕೆಟಲ್ಲಿ ಬೌಲಿಂಗ್ ಮಾಡೋದು ಸಖತ್ ಕಷ್ಟ, ನೀವು ನೋಡಿದ್ರೆ ಗೊತ್ತಾಗುತ್ತೆ ಅಂತ ಹೇಳಿದ್ರು. ಹಾಗೆ ನಮಗೂ ಕೂಡ ಗೊತ್ತಾಯಿತು ಗುರು. ಹಾಗೆಯೇ ವಿರಾಟ್ ಕೊಹ್ಲಿ ಸಾಲ್ಟ್ ಅವರ ಇನ್ನಿಂಗ್ಸ್ನ ಗ್ಯಾಪ್ನೆ ಮಾಡಿದ್ರು. ವಿರಾಟ್ ಅವರು ಸೂಪರಾಗಿ ಆಡಿದ್ರು, ಸಾಲ್ಟ್ ಕೂಡ ಸಖತ್ತಾಗಿ ಆಡಿದ್ರು, ನನಗಂತೂ ಸಖತ್ ಖುಷಿ ಆಯಿತು ಅಂತ ಕೂಡ ಹೇಳಿದ್ರು. ಈ ಒಂದು ಪಂದ್ಯದ ಗೆಲುವಿಗೆ ನನ್ನ ಬ್ಯಾಟಿಂಗ್ ಹಾಗೂ ವಿರಾಟ್ ಕೊಹ್ಲಿ ಅವರ ಬ್ಯಾಟಿಂಗ್ ಕಾರಣ ಅಂತ ಹೇಳಿದ್ದಾರೆ. ಹಾಗೆಯೇ ನಮ್ಮ ತಂಡದ ಎಲ್ಲ ಬ್ಯಾಟರ್ಸು ಕೂಡ ಚೆನ್ನಾಗಿ ಆಡಬೇಕಾಗಿತ್ತು ಅಂತ ಕೂಡ ಹೇಳಿದ್ರು. ಲಿವಿಂಗ್ಸ್ಟನ್, ಪಟ್ಟಿದಾರ್ ಇನ್ನೂ ಕೂಡ ಚೆನ್ನಾಗಿ ಆಡಿದರೆ ಇನ್ನೂ ಕೂಡ ಬೇಗ ಗೆಲ್ಬೋದಾಗಿತ್ತು ಅಂತ ಜಿತೇಶ್ ಶರ್ಮಾ ಅವರು ಅಡ್ರೆಸ್ ಮಾಡಿದ್ರು. ಟಿಮ್ ಡೇವಿಡ್ನ ನಾವು ಮಿಸ್ ಮಾಡ್ಕೋತೀವಿ, ಹೇಜಲ್ವುಡ್ನ ಮಿಸ್ ಮಾಡ್ಕೋತೀವಿ, ರೋಮಿಯೋ ಶೆಪರ್ಡ್ ಬ್ಯಾಟಿಂಗೇ ಬಂದಿಲ್ಲ. ಇದು RCBದ ಸ್ಟ್ರೆಂತ್ ಅಂತಲೇ ಹೇಳ್ಬೋದು. ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ. Kannada Sports Expert channel ವತಿಯಿಂದ ಎಲ್ಲ ಥರದ ಇನ್ಫಾರ್ಮೇಷನ್, ಕ್ರಿಕೆಟ್ ಇನ್ಫಾರ್ಮೇಷನ್ ಫ್ರೀಯಾಗಿ ಕೊಡ್ತೀನಿ. ರಜತ್ ಪಾಟಿದಾರ್ ಸಖತ್ತಾಗಿ ಆಡಿದ್ರು ಅಂತಲೇ ಹೇಳ್ಬೋದು. ನನಗಂತೂ ಸಖತ್ ಇಷ್ಟ ಆಯಿತು ಗುರು ಪಂತ್ ಪಟಿದಾರ್ ಅವರ ಬ್ಯಾಟಿಂಗು. ಪಂತ್ ಸಖತ್ತಾಗಿ ಆಡಿದ್ರು, ಪಟಿದಾರ್ ಹೇಳ್ಕೊಳ್ಳೋ ರೀತಿ ಆಡಿಲ್ಲ. ಜಿತೇಶ್ ಶರ್ಮಾ ಮ್ಯಾಚ್ನ ಫಿನಿಶ್ ಮಾಡಿದ್ರು.